ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ 2024-25ನೇ ಸಾಲಿನ ಕೃಷಿ ಇಲಾಖೆಯಂತ್ರ ಕೃಷಿ ಯಂತ್ರಗಳ ಖರೀದಿಗೆ ಸಬ್ಸಿಡಿ ಮತ್ತು ಸಹಾಯಧನಕ್ಕಾಗಿ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಕೃಷಿ ಇಲಾಖೆಯು 2024-25ನೇ ಸಾಲಿನ ವಿವಿಧ ಯೋಜನೆಗಳು ರೈತರಿಗೆ ತಾಂತ್ರಿಕ ಸಹಾಯ ಮತ್ತು ಆರ್ಥಿಕ ರಿಯಾಯಿತಿಗಳನ್ನು ಒದಗಿಸುವ ಮೂಲಕ ಕೃಷಿ ಉತ್ಪಾದಕತೆಗೆ ಹೊಸ ಮೌಲ್ಯವನ್ನು ಸೇರಿಸುತ್ತಿವೆ. ಈ ಯೋಜನೆಗಳು ಕೃಷಿ ಯಾಂತ್ರೀಕರಣ ಮತ್ತು ತುಂತುರು ನೀರಾವರಿ ತಂತ್ರಜ್ಞಾನದಂತಹ ಆಧುನಿಕ ಪರಿಹಾರಗಳನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಸಮಗ್ರ ಕಾರ್ಯಕ್ರಮಗಳ ಮೂಲಕ ಸರ್ಕಾರವು ರೈತರ ಖರ್ಚು ಕಡಿತಗೊಳಿಸಲು ಅವರ ಆದಾಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆದ್ದರಿಂದ ಅನೇಕ ಯೋಜನೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, 2024-25ನೇ ಸಾಲಿನ ರೈತರಿಗೆ ವಿವಿಧ ಯಂತ್ರೋಪಕರಣಗಳು ಮತ್ತು ತಂತ್ರಜ್ಞಾನದ ಮಿತ ರಿಯಾಯಿತಿಯಲ್ಲಿ ಲಭ್ಯವಾಗ್ತಾ ಇವೆ. ಸಾಮಾನ್ಯ ವರ್ಗದವರಿಗೆ ಶೇಕಡ 50ರಷ್ಟು ರಿಯಾಯಿತಿ ದೊರಕ್ತಾ ಇದೆ. ಅಂದರೆ ಯಾವುದೇ ಕೃಷಿ ಯಂತ್ರವನ್ನು ತೆಗೆದುಕೊಂಡ್ರೂ ನಿಮಗೆ ಶೇಕಡ 50ರಷ್ಟು ಸಬ್ಸಿಡಿಯನ್ನು ಕೃಷಿ ಇಲಾಖೆ ನೀಡ್ತಾ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತ ಬಾಂಧವರು, ಅಂದರೆ SC ST ರೈತ ಬಾಂಧವರಿಗೆ ಶೇಕಡ 90ರಷ್ಟು ರಿಯಾಯಿತಿಯನ್ನು ಒದಗಿಸ್ತಾ ಇದ್ದಾರೆ. ಇಲ್ಲಿ ಸಿಗುವಂಥ ಅತಿ ಪ್ರಮುಖವಾದಂಥ ಯಂತ್ರೋಪಕರಣಗಳು ಯಾವ್ಯಾವು ಅಂದ್ರೆ ಮಿನಿ ಟ್ರ್ಯಾಕ್ಟರ್ ಆಗಿರ್ಬೋದು, ಪವರ್ ಟ್ರೇಲರ್ ಆಗಿರ್ಬೋದು, ರೂಟರ್ ವೇಟರ್ ಆಗಿರ್ಬೋದು, ಪವರ್ ವಿಡ್ಡರ್ ಆಗಿರ್ಬೋದು, ಪವರ್ ಸ್ಪ್ರೇಯರ್ ಆಗಿರ್ಬೋದು, ಡೀಸೆಲ್ ಪಂಪ್ಸೆಟ್ ಆಗಿರ್ಬೋದು, ಫ್ಲೋರಿರ್ ಆಗಿರ್ಬೋದು, ಯಂತ್ರ ಚಾಲಿತ ಮೋಟೋ ಕಾರ್ಟ್ ಆಗಿರ್ಬೋದು ಮತ್ತು ತುಂತುರು ನೀರಾವರಿ ಘಟಕಗಳಾಗಿರ್ಬೋದು. ಅಂದ್ರೆ ಹನಿ ನೀರಾವರಿಯನ್ನು ಏನು ಮಾಡ್ತಾ ಇದ್ರಲ್ಲ, ಅದರ ಪೈಪ್ಗಳು ಕೂಡ ಇಲ್ಲಿ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಇನ್ನು ಅರ್ಜಿ ಪ್ರಕ್ರಿಯೆಯನ್ನು ನೋಡೋದಾದ್ರೆ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ಅಗತ್ಯ ದಾಖಲಾತಿಗಳನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತೈತಿ. ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರ ಏನಿರ್ತಾವಲ್ಲ, ಅಲ್ಲಿ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರ್ತೈತಿ. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಪಹಣಿ, ಇಲ್ಲಿ ಕಡ್ಡಾಯವಾಗಿ ನಿಮ್ಮ ಹೊಲದ ಉತ್ತಾರ ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು ಮತ್ತು 100 ರೂಪಾಯಿದ ಬಾಂಡ್ ಪೇಪರ್ ಕೂಡ ಇಲ್ಲಿ ಬೇಕಾಕತ್ತೆ. ಅದರ ಜೊತೆಗೆ 2 ಭಾವಚಿತ್ರಗಳು ಕೂಡ ಇಲ್ಲಿ ಕಡ್ಡಾಯವಾಗಿ ಬೇಕಾಕಾವ. ಇಷ್ಟು ದಾಖಲಾತಿಗಳಿದ್ರೆ ಸಾಕು, ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರ್ತದೆ. ಇನ್ನು ತುಂತುರು ನೀರಾವರಿ ಯೋಜನೆ ಬಗ್ಗೆ ನೋಡೋದಾದ್ರೆ ಶೇಕಡ 90ರ ರಿಯಾಯಿತಿ ದರದಲ್ಲಿ HDEP ಪೈಪ್ಸ್ಗಳನ್ನು ಮತ್ತು ಇತರ ತುಂತುರು ನೀರಾವರಿ ಘಟಕಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಇಲ್ಲಿ ತುಂತುರು ನೀರಾವರಿ ಯೋಜನೆಗೆ ಶೇಕಡ 90ರಷ್ಟು ರಿಯಾಯಿತಿಯನ್ನು ನೀಡ್ತಾ ಇದ್ದಾರೆ. ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಸಂಪತ್ತು ಸಂರಕ್ಷಣೆ ಹೊಸ ದಾರಿ ಕೃಷಿ ಭಾಗ್ಯ ಯೋಜನೆಯು ಕೃಷಿ ಹೊಂಡ ನಿರ್ಮಾಣ ಆಗಿರ್ಬೋದು, ತಂತಿ ಬೇಲಿ ಆಗಿರ್ಬೋದು, ನೀರಾವರಿ ಸೌಲಭ್ಯಗಳನ್ನು ಕೂಡ ಒದಗಿಸ್ತಾ ಇದ್ದಾರೆ. ಅಂದರೆ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಳ್ಳಲು ಕೂಡ ಸಬ್ಸಿಡಿಯನ್ನು ನೀಡ್ತಾ ಇದ್ದಾರೆ. ಅದರ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿದವರಿಗೆ ತಂತಿ ಬೇಲಿಯನ್ನು ಹಾಕಿಕೊಳ್ಳಲಾಗಿರ್ಬೋದು, ನೀರಾವರಿ ಸೌಲಭ್ಯವನ್ನು ಅದಕ್ಕೆ ನೀಡಲು ಕೂಡ ನಿಮಗೆ ಸಬ್ಸಿಡಿಯನ್ನು ನೀಡ್ತಾ ಇದ್ದಾರೆ. ಸಾಮಾನ್ಯ ವರ್ಗದವರಿಗೆ 80%ರಷ್ಟು ರಿಯಾಯಿತಿಯನ್ನು ನೀಡಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತ ಬಾಂಧವರಿಗೆ 90%ರಷ್ಟು ರಿಯಾಯಿತಿಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಅರ್ಹತೆಗಳನ್ನು ನೋಡುವುದಾದ್ರೆ, ಅಂದ್ರೆ ಇಲ್ಲಿ ಕೃಷಿ ಭಾಗ್ಯ ಯೋಜನೆಯ ಲಾಭವನ್ನು ನೀವೇನಾದರೂ ಪಡ್ಕೋಬೇಕಾಗಿತ್ತಂದ್ರೆ ಇಲ್ಲಿ ಅರ್ಹತೆಯನ್ನು ನೋಡುವುದಾದ್ರೆ ರೈತರು ಕನಿಷ್ಠ 1 ಎಕರೆ ಭೂಮಿಯನ್ನು ಹೊಂದಿರಬೇಕು. ಅಂದ್ರೆ ನೀವು ಕನಿಷ್ಠ ಅಂದ್ರೆ 1 ಎಕರೆ ಭೂಮಿಯನ್ನು ಹೊಂದಿರಬೇಕು ಮತ್ತು ಹಿಂದಿನ ಯೋಜನೆ ಅಡಿಯಲ್ಲಿ ಯಾವುದೇ ಯೋಜನೆಯ ಲಾಭವನ್ನು ಪಡೆದಿರಬಾರ್ದು. ಅಂದ್ರೆ ಕೃಷಿ ಇಲಾಖೆಯಿಂದ ನೀಡುವಂಥ ಯಾವುದೇ ಯೋಜನೆಯ ಲಾಭವನ್ನು ಪಡೆದಿರುವಂಥ, ಅಂದ್ರೆ ಪಡೆದೇ ಇರುವಂತಹ ರೈತ ಬಾಂಧವರಿಗೆ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ, ತಂತಿ ಬೇಲಿ ಮತ್ತು ನೀರಾವರಿ ಸೌಲಭ್ಯವನ್ನು ಒದಗಿಸಲು ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಇನ್ನು ಸೌಲಭ್ಯಗಳನ್ನು ನೋಡೋದಾದ್ರೆ, ಅಂದ್ರೆ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಏನೇನು ಸೌಲಭ್ಯ ಸಿಗ್ತಾವ ಅಂತ ನೋಡೋದಾದ್ರೆ ಡೀಸೆಲ್ ಅಥವಾ ಸೋಲಾರ್ ಪಂಪ್ ಸೆಟ್ ಕೂಡ ಸಿಗ್ತಾ ಇದೆ 10 HPದು. ಮತ್ತು ಸೂಕ್ಷ್ಮ ನೀರಾವರಿ ಘಟಕಗಳು ಕೂಡ ಸಿಗ್ತಾ ಇವೆ. ಅಂದ್ರೆ ತುಂತುರು ನೀರಾವರಿಗೆ ಏನು ಪೈಪ್ಗಳನ್ನು ಬಳಸ್ತಿರಲ್ಲ, ಎಲ್ಲ ಪೈಪ್ಗಳನ್ನು ಕೂಡ ಅವರು ನೀಡ್ತಾ ಇದ್ದಾರೆ. ಜೊತೆಗೆ ರೈತ ಭೂಮಿಯ ಮೇಲಿನ ಪರಿಶೀಲನೆಗೆ ಕೆ ಕಿಸಾನ್ ಪೋರ್ಟಲ್ ಮೂಲಕ ಪರಿಶೀಲನೆ ಮಾಡ್ತಾರೆ. ಅಂದ್ರೆ ನೀವೇನೀಗ PM Kisan ಯೋಜನೆ ಅಡಿಯಲ್ಲಿ 2000 ರೂಪಾಯಿಗಳ ಆರ್ಥಿಕ ನೆರವನ್ನ ಪಡ್ಕೊಳ್ತಾ ಇದ್ದೀರಲ್ಲ, ಅಂತಹ ರೈತರಿಗೆ ಈ ಯೋಜನೆ ಲಾಭವನ್ನು ನೀಡಲು PM Kisan ಯೋಜನೆ ಅಡಿಯಲ್ಲಿ ನೀಡುವಂತಹ ಕೆ ಕಿಸಾನ್, ಅಂದ್ರೆ ಕರ್ನಾಟಕದ ಕಿಸಾನ್ ಏನು ಅಧಿಕೃತವಾದಂತಹ ಪೋರ್ಟಲ್ ಐತಲ್ಲ, ಆ ಪೋರ್ಟಲ್ ಅಲ್ಲಿ ಲಾಗಿನ್ ಆಗಿದ್ದಿರೋ ಇಲ್ವೋ ಎಂಬುದನ್ನು ಕೂಡ ಅವರು ಚೆಕ್ ಮಾಡಿ ನಿಮಗೆ ಈ ಸೌಲಭ್ಯಗಳನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಕೃಷಿ ಯಾಂತ್ರೀಕರಣದ ಪರಿಣಾಮಗಳನ್ನು ನೋಡೋದಾದ್ರೆ ಇಲ್ಲಿ ನಿಮಗೆ ಎಲ್ಲ ರೀತಿಯ ಉಪಯೋಗಗಳ ಆಗ್ತಾ, ಅಂದ್ರೆ ಯಾವುದೇ ರೀತಿಯಾದಂತಹ ಕಾಳಜಿ ಮತ್ತು ವೇಗ, ಬಿತ್ತನೆ, ಕಳೆ ಕೊಚ್ಚುವುದು, ರಸಗೊಬ್ಬರಗಳನ್ನು ಬಳಸುವುದು ಮೊದಲಾದ ಕಾರ್ಯಾಚರಣೆಗಳ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ನೆರವಾಗುವಂಥ ಉದ್ದೇಶದಿಂದ ಈ ಎಲ್ಲ ಯಂತ್ರೋಪಕರಣಗಳ ಮೇಲೆ ಸಬ್ಸಿಡಿಯನ್ನು ಒದಗಿಸಲಾಗುವುದು ಅಂತ ಹೇಳಿದ್ದಾರೆ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಇಲ್ಲಿ ಕೃಷಿ ಇಲಾಖೆ ಮತ್ತು ರೈತ ಸಂಪರ್ಕ ಕೇಂದ್ರದ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಅವರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು. ಬೇಕಾದರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಅರ್ಜಿಗಳನ್ನು ಸಲ್ಲಿಸ್ರಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದಾವೆ. ಆದಷ್ಟು ಬೇಗನೆ ಎಲ್ಲ ರೈತ ಬಾಂಧವರು ಅರ್ಜಿಗಳನ್ನು ಸಲ್ಲಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಮ ಇತರ ರೈತ ಬಾಂಧವರು ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.